ವೇದಿಕೆಯನ್ನು ಅಲಂಕರಿಸಿಕೊಳ್ತಾ ಇದ್ದಾರೆ. ಗೌರವಾನ್ವಿತ ರಹೀಂ ಖಾನ್ ಕೂಡ ಗೌರವಪೂರ್ವಕ ಸ್ವಾಗತ ಸರ್. ಪೌರಾಡಳಿತ ಮತ್ತು ಹಜ್ ಇಲಾಖೆಯ ಗೌರವಾನ್ವಿತ ಸಚಿವರು ರಹೀಂ ಖಾನ್ ಅವರು ಕೂಡ ವೇದಿಕೆ ಅಲಂಕರಿಸ್ತಾ ಇದ್ದಾರೆ.
ಈ ಸಂದರ್ಭದಲ್ಲಿ ಸರ್, ಸ್ವಲ್ಪ ಎದುರು ಭಾಗ ತೆರವು ಮಾಡಿಕೊಡ್ಬೇಕು ಪ್ಲೀಸ್. ಎದುರು ಭಾಗ ತೆರವು ಮಾಡಿಕೊಡ್ಬೇಕು ದಯವಿಟ್ಟು. ಕರ್ನಾಟಕ ಸಲ್ಲಿಸುವ ವಂದನೆಯನ್ನು ಸ್ವೀಕರಿಸಿಕೊಳ್ಳಬೇಕಿದ್ದಾರೆ. ಇದು ಸಾಗಿ ಬರುತ್ತಿದ್ದಾರೆ ಉಡುಪಿ ಜಿಲ್ಲೆಯ ಬ್ರಹ್ಮಾವರ ತಾಲೂಕಿನ ವಾರಂಬಾಡಿ ಗ್ರಾಮ ಪಂಚಾಯತ್ ತನ್ನ ವಂದನೆಯನ್ನು ಸಲ್ಲಿಸಿಕೊಂಡು
ಇದೀಗ ನಮ್ಮ ಈ ವೇದಿಕೆಗೆ ದಕ್ಷಿಣ ಕನ್ನಡ ಜಿಲ್ಲೆಯ ಗೌರವಾನ್ವಿತ ಜಿಲ್ಲಾಧಿಕಾರಿಗಳಾದ ಶ್ರೀ ಮುಲ್ಲೈ ಮೊಹಿಲನ್ ಎಂಪಿ ಅವರು ಕೂಡ ಆಗಮಿಸಿ ನಮ್ಮನ್ನು ಸೇರಿಕೊಂಡಿದ್ದಾರೆ. ಗೌರವಾನ್ವಿತ ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿಗಳಿಗೆ ಗೌರವಪೂರ್ವಕ ಸ್ವಾಗತ, ಸುಸ್ವಾಗತ.
ಮೋಹನ ಶೆಣೈ ಅವರ ಸಮರ್ಥ ನಾಯಕತ್ವದ ಮೇಲೆ ಕುಂದಾಪುರ ಪುರಸಭೆ ತನ್ನ ವಂದನೆಯನ್ನು ಸಲ್ಲಿಸಿಕೊಂಡು ಸಾಗಿ ಬರುತ್ತಿದ್ದಾರೆ. ಕುಂದೇಶ್ವರನ ನಾಡು, ಬೇಡಿ ಬಂದ ಭಕ್ತರ ಇಷ್ಟಾರ್ಥಗಳನ್ನು ಈಡೇರಿಸುತ್ತಿರುವಂತಹ ಆ ಭಾಗದ ಎಲ್ಲ ದೈವ ದೇವರುಗಳನ್ನು ನೆನಪಿಸಿಕೊಂಡು ಸಾಗಿ ಬರುತ್ತಿರುವಂತಹ ಕುಂದೇಶ್ವರ ಕುಂದಾಪುರ. ಇದು ಹೆಜಮಾಡಿ, ಕಾಪು ತಾಲೂಕಿನ ಹೆಜಮಾಡಿ ಗ್ರಾಮ ಪಂಚಾಯತ್.
ಅಲ್ಲಿ ವೇದಿಕೆ ಎದುರುಗಡೆಯಲ್ಲಿರುವ ಸ್ವಲ್ಪ ಸರಿದು ನಿಲ್ಬೇಕಲ್ಲಿ. ಗೌರವ ಪಥಸಂಚಲನವನ್ನು ಸ್ವೀಕರಿಸ್ತಾ ಇದ್ದಾರೆ.
ಗ್ರಾಮೀಣಾಭಿವೃದ್ಧಿ ಸಚಿವರ ಉಪಸ್ಥಿತಿ ಈ ಕಾರ್ಯಕ್ರಮಕ್ಕೆ ಬಲುದೊಡ್ಡ ಮೆರುಗು. ತನ್ಮೂಲಕವಾಗಿ ಕರಾವಳಿಯ ಮತ್ಸ್ಯ ಸಂಪತ್ತಿನ ಆಗರದ ಬಂದರು ನಗರಿ ಹೆಜಮಾಡಿ ತನ್ನ ವಂದನೆಯನ್ನು ಸಲ್ಲಿಸಿಕೊಂಡು ಸಾಗಿ ಬರುತ್ತಿದ್ದಾರೆ. ಆ ಬಳಿಕದಲ್ಲಿ ಸಾಗಿ ಬರುತ್ತಿರುವಂತಹ ಹೆಮ್ಮೆಯ ಟೀಮ್ ಇದು ಮುದ್ರಾಡಿ ಗ್ರಾಮ ಪಂಚಾಯತ್, ಉಡುಪಿ ಜಿಲ್ಲೆ ಕಾರ್ಕಳ ಹೆಬ್ರಿ ತಾಲೂಕಿನ ಮುದ್ರಾಡಿ.
ಅಲ್ಲಿ ವೇದಿಕೆ ವೇದಿಕೆ ಎಡಬದಿಯಲ್ಲಿ ಸ್ವಲ್ಪ ಸರಿದು ನಿಲ್ಲಲ್ಲಿ.
ಕರಾವಳಿಯ ಪರಂಪರೆ, ಕರಾವಳಿಯ ಗಂಡು ಕಲೆ ಯಕ್ಷಗಾನವನ್ನು ಬಿಂಬಿಸಿಕೊಂಡು, ಕರಾವಳಿಯ ಜನಪದ ಕ್ರೀಡೆ ಪಕಡ, ಕರಾವಳಿಯ ಕುಣಿತ, ಹುಲಿವೇಷ, ಕೋಳಿ ಅಂಕ, ದೈವ ದೇವರುಗಳ ಆರಾಧನೆಯ ಕೋಲ ನರ್ತನ, ಕೃಷಿ ಕಾಯಕದ ಬದುಕಿನ ನಾರಿಯರು, ಬಲೆ ಬೀಸುವ ಮೀನುಗಾರರು, ಇವರೆಲ್ಲರನ್ನ ಪರಿಚಯಿಸಿಕೊಂಡು ಸಾಗಿ ಬರುತ್ತಿರುವಂತಹ ಹೆಬ್ರಿ ತಾಲೂಕಿನ ಮುದ್ರಾಡಿ.
ವೇದಿಕೆ ಎಡಬದಿಯಲ್ಲಿ ದಯವಿಟ್ಟು ಸರಿದು ನಿಲ್ಲಲ್ಲಿ.
ಕರಾವಳಿಯ ಎಲ್ಲ ಕಲೆಗಳನ್ನ ಒಗ್ಗೂಡಿಸಿಕೊಂಡಿರುವಂತಹ ಮುದ್ರಾಡಿ. ಯಾರಿಗೆ ಎಷ್ಟು ಖುಷಿ ಇದೆ ಗೊತ್ತಿಲ್ಲ. ನಮ್ಮ ಸಚಿವರಾದ ಪ್ರಿಯಾಂಕ್ ಖರ್ಗೆ ಅವರಿಗಂತೂ ಬಹಳ ಖುಷಿ. ಈ ಸಂಭ್ರಮದ ಕ್ಷಣಗಳನ್ನ ಕಣ್ಣಾಲಿಗಳಲ್ಲಿ ದಾಖಲಿಸಿಕೊಂಡು ಇದು ಸಾಗಿ ಬರುತ್ತಿರುವಂತಹ ಕುತ್ಯಾರು ಗ್ರಾಮ ಪಂಚಾಯತ್ ತನ್ನ ವಂದನೆಯನ್ನ ಸಲ್ಲಿಸಿಕೊಂಡು, ನನ್ನ ಕನಸಿನ ಭಾರತ ಹೀಗಿರಬೇಕು. ಕುತ್ಯಾರು ಗ್ರಾಮ ಪಂಚಾಯತ್ ಇದ್ದರೂ ಕೂಡ ಭೂಸೇನೆ, ನೌಕಾಸೇನೆ, ವಾಯುಸೇನೆಯಲ್ಲಿ ನಾವು ನಮ್ಮನ್ನು ತೊಡಗಿಸಿಕೊಂಡು ಭಾರತಾಂಬೆಯ ಉಳಿವಿಗಾಗಿ ಹೋರಾಡಬಲ್ಲೆವು ಎಂಬ ನೆಲೆಯಲ್ಲಿ ಸೈನಿಕರ ಸಂಸ್ಕೃತಿಯ ವೇಷಭೂಷಣವನ್ನ ತೊಟ್ಟು ಸಾಗಿ ಬರುತ್ತಿರುವಂತಹ ನಮ್ಮ ಹೆಮ್ಮೆ ಇದುವೇ. Yes, ಇದು ಸಾಗಿ ಬರುತ್ತಿದ್ದಾರೆ ಕಾಂತಾರ, ಕಾಂತಾರ ಖ್ಯಾತಿಯ ಕೆರಾಡಿ.
ಬೋಲೋ ಭಾರತ್ ಮಾತಾ ಕಿ.
ವೇದಿಕೆಗೆ ವಿಶೇಷವಾದ ಕಳೆ ಬಂದಿದೆ. ಕರ್ನಾಟಕ ಸರ್ಕಾರದ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ಸಚಿವರಾದ
ಕಾಂತಾರ ರಿಷಬ್ ಶೆಟ್ಟಿ ಅವರ ತಾಯ್ನಾಡಿನ ಕೆರಾಡಿ ಗ್ರಾಮ ಪಂಚಾಯತ್
ಪ್ರಿಯಾಂಕ್ ಖರ್ಗೆ ಅವರು ಕೂಡ ಆಗಮಿಸಿ
ಸಾಗಿ ಬರುತ್ತಿದ್ದಾರೆ. ಅಧ್ಯಕ್ಷರಾಗಿ ಸುದರ್ಶನ ಶೆಟ್ಟಿ, ಅಂದಿನ ಅಧ್ಯಕ್ಷರಾದ ನ್ಯಾಯವಾದಿಗಳಾದ ಪ್ರಸನ್ನ ಕುಮಾರ್ ಶೆಟ್ಟಿ ಅವರ ಮಾರ್ಗದರ್ಶನದಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರಾದ ಮಂಜುನಾಥ್ ಕೊಠಾರಿ ಅವರ ಮಾಲಕತ್ವದ ಕೋಣೆಗಳು ಇದೆಲ್ಲವನ್ನ ಗಮನಿಸಿಕೊಂಡು ಸಾಗಿ ಬರುತ್ತಿರುವಂತಹ ಕೆರಾಡಿ ಕಾಂತಾರ ರಿಷಬ್ ಶೆಟ್ಟಿ ಅವರ ತಾಯಿನಾಡು, ಗ್ರಾಮೀಣ ಭಾಗ, ಸಸ್ಯ ಶ್ಯಾಮಲೆಯಿಂದ ಆವೃತವಾದಂತಹ ಪುಣ್ಯ ಭೂಮಿ ಕೆರಾಡಿ ಗ್ರಾಮ ಪಂಚಾಯತ್ ಸದಸ್ಯರ ಮಾಲಕತ್ವದ ಕೋಣ ಮಂಜು ಕಟಾರಿ, ಮಾರ್ಗದರ್ಶನ ಪ್ರಸನ್ನ ಕುಮಾರ್ ಶೆಟ್ಟಿ, ಅಧ್ಯಕ್ಷರಾಗಿ ಸುದರ್ಶನ ಶೆಟ್ಟಿ, ಕೋಣವನ್ನು ಓಡಿಸುವವರು ಸಂದೀಪ್ ಶೆಟ್ಟಿ, ಸಂದೀಪ್ ಕುಮಾರ್ ಶೆಟ್ಟಿ, ಇವರೆಲ್ಲ ಒಗ್ಗೂಡಿಸಿಕೊಂಡಿರುವಂತಹ ಕೆರಾಡಿ. ದಯವಿಟ್ಟು ಸ್ವಲ್ಪ ಎದುರು ಭಾಗವನ್ನ ತೆರವು ಮಾಡಿ ಕೊಡಬೇಕು ಪ್ಲೀಸ್. ಎಸ್, ಹೋಗಿ ಮೂವ್.
ನಮ್ಮ ಈ ಕಾರ್ಯಕ್ರಮಕ್ಕೆ ದಕ್ಷಿಣ ಕನ್ನಡ ಜಿಲ್ಲೆಯ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ಡಾಕ್ಟರ್ ಆನಂದ್ ಕೆ ಅವರು ಆಗಮಿಸಿ ನಮ್ಮನ್ನು ಸೇರಿಕೊಂಡಿದ್ದಾರೆ. ಸರ್, ಗೌರವಪೂರ್ವಕ ಸ್ವಾಗತವನ್ನು ಕೋರ್ತಾ ಇದೆ ತಮಗೆ. ಡಾಕ್ಟರ್ ಆನಂದ್ ಕೆ, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಜಿಲ್ಲಾ ಪಂಚಾಯತ್ ದಕ್ಷಿಣ ಕನ್ನಡ ಅವರಿಗೆ ಶಾಲು ಹೊದಿಸಿ ಗೌರವವನ್ನು ಸಲ್ಲಿಸ್ತಾ ಇದ್ದಾರೆ.
ಸಾಗಿ ಬರುತ್ತಿದ್ದಾರೆ ಗಂಗಾವಳಿ, ಪಂಚ ನದಿಗಳ ಸಂಗಮದ ನಾಡು, ಬಂದರು ನಗರೇ ಗಂಗಾವಳಿ. ಬಂಗಡೆ ಬೈಗೆ ಮೀನುಗಳ ರಾಶಿಯನ್ನ ನಿತ್ಯವೂ ಬೋಟಿನ ಮೂಲಕವಾಗಿ ತಂದು ತನ್ನನ್ನು ಪರಿಚಯಿಸಿಕೊಂಡಿರುವಂತಹ ಗಂಗೊಳ್ಳಿ, ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಗಂಗೊಳ್ಳಿ ತನ್ನ ವಂದನೆಯನ್ನು ಸಲ್ಲಿಸಿಕೊಂಡು ಸಾಗಿ ಬರುತ್ತಿದ್ದಾರೆ. ಗಂಗೊಳ್ಳಿ, ಗಂಗೊಳ್ಳಿ ತಂಡವನ್ನು ಎದುರು ಭಾಗದಲ್ಲಿ ಕಳುಹಿಕೊಟ್ಟು ತದಬಳಿಕದಲ್ಲಿ ಸಾಗಿ ಬರುತ್ತಿರುವಂತಹ ಟೀ ಬೈಂದೂರು ಕಾಲ್ತೋಡು ಗ್ರಾಮ ಪಂಚಾಯತ್, ಬೈಂದೂರಿನ ಕಾಲ್ತೋಡು. 2022-23ನೇ ಸಾಲಿನ ಗಾಂಧಿ ಗ್ರಾಮ ಪುರಸ್ಕಾರ 4 ಬಾರಿ ಅಧ್ಯಕ್ಷರಾದ ಅಣ್ಣಪ್ಪ ಶೆಟ್ಟಿ ಪಟ್ನಾಡಿಯವರ ಸಾರಥ್ಯದಲ್ಲಿ ಮುನ್ನಡೆದುಕೊಂಡು ಬರುತ್ತಿರುವ ಗ್ರಾಮ ಪಂಚಾಯತ್ ಇದುವೇ ನಮ್ಮ ಕಾಲ್ತೋಡು. ಕಾಲ್ತೋಡು ಗ್ರಾಮ ಪಂಚಾಯತ್ ತನ್ನ ವಂದನೆಯನ್ನು ಸಲ್ಲಿಸಿಕೊಂಡು ಸಾಗಿ ಬರುತ್ತಿದ್ದಾರೆ. ಗ್ರಾಮ ಆಡಳಿತ ವ್ಯವಸ್ಥೆಗೆ ಒತ್ತನ್ನು ಕೊಟ್ಟು ಗ್ರಾಮದ ಅಭಿವೃದ್ಧಿಗೆ ನಿರಂತರವಾಗಿ ತಮ್ಮನ್ನು ತೊಡಗಿಸಿಕೊಂಡಿರುವ ಕಾಲ್ತೋಡು.
ಈ ಅವಿಭಾಜಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸುಮಾರು 6100ರಷ್ಟು ಚುನಾಯಿತ ಪ್ರತಿನಿಧಿಗಳು ಹಾಗೂ 2000ದಷ್ಟು ಗ್ರಾಮ ಪಂಚಾಯಿತಿಯ ಸಿಬ್ಬಂದಿ ವರ್ಗದವರಿದ್ದಾರೆ.
ಸರ್, ನಾನು ನಿಮ್ಮ ಹತ್ರ ಮಂತ್ರಿಗಳೇ ತಮ್ಮ ಗಮನಕ್ಕೆ ತರೋದೇನಂತ ಹೇಳಿದ್ರೆ, ಸುಮಾರು 8,000 ಜನದಲ್ಲಿ 7,600 ಜನ ಇವತ್ತು ನೋಂದಾಯಿಸಿಕೊಂಡು ಅವರು ಇಲ್ಲಿದ್ದಾರೆ ಅಂತೇಳಿದ್ರೆ 100ಕ್ಕೆ 100ರಷ್ಟು ತಮ್ಮ ಇಲಾಖೆಯ ಎರಡೂ ಇಲಾಖೆಯ ಅಧಿಕಾರಿ ವರ್ಗದವರು ಮತ್ತು ಚುನಾಯಿತ ಪ್ರತಿನಿಧಿಗಳು ಇಂದಿದ್ದಾರೆ. ವರ್ಷದ 365 ದಿವಸದಲ್ಲಿ 364 ದಿವಸ ಚುನಾಯಿತ ಪ್ರತಿನಿಧಿಗಳಿರ್ಬೋದು, ಅಧಿಕಾರಿ ವರ್ಗದವರು ಇರ್ಬೋದು, ಈ ಪ್ರಜಾಪ್ರಭುತ್ವದ ಬುನಾದಿಯಾದಂತಹ ಗ್ರಾಮ ಪಂಚಾಯಿತಿಯಲ್ಲಿ ಜನರ ಜೊತೆ ಇರುವಂಥವರು, ಪ್ರತಿನಿತ್ಯ ಜನರ ಸಂಕಷ್ಟಗಳನ್ನ ಅವರ ನಿವಾರಣೆಗೆ ತನ್ನನ್ನು ಸಂಪೂರ್ಣವಾಗಿ ತೊಡಗಿಸಿಕೊಳ್ಳುವಂಥವ್ರು. ಆ 365 ದಿವಸದಲ್ಲಿ ಒಂದು ದಿವಸ ಅವರೆಲ್ಲರೂ ತನ್ನ ಕಷ್ಟ ಸುಖಗಳನ್ನು ಮೆರೆತು ತಮ್ಮೊಂದಿಗೆ ಈ ಸುಮಾರು 8,000ದಷ್ಟು ಜನ ಒಂದೇ ಸೂರಿನ ಅಡಿಯಲ್ಲಿ ಇವತ್ತೆಲ್ಲಾದ್ರೂ ಕಾಣ್ಲಿಕ್ಕೆ ಸಾಧ್ಯವಾದ್ರೆ ಅದು ಇಲ್ಲಿ ಮಾತ್ರ ಸಾಧ್ಯ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಕಲ್ಪನೆಯನ್ನ ಗೌರವಾನ್ವಿತ ಇಂದಿನ ಸಂಸತ್ ಸದಸ್ಯರು, ಅಂದಿನ ವಿಧಾನ ಪರಿಷತ್ತಿನ ಸದಸ್ಯರಾದ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರೊಂದು ಬೀಜವನ್ನ ಬಿತ್ತಿದ್ರು. ನಾನು ಶಾಸಕನಾದ ಮೇಲೆ ದಕ್ಷಿಣ ಕನ್ನಡ, ಅವಿಭಾಜಿತ ದಕ್ಷಿಣ ಕನ್ನಡದಲ್ಲಿ ದಕ್ಷಿಣ ಕನ್ನಡದ ಚುನಾಯಿತ ಪ್ರತಿನಿಧಿಗಳು ನನ್ನ ಹತ್ರ ಕೇಳ್ತಾ ಇದ್ರು, ಸರ್ ನಾವು ಉಡುಪಿಯ ಕೋಟಕ್ಕೆ ನಾವು ಹೋಗ್ತಾ ಇದ್ದೀವಿ, ನಮ್ಮ ಜಿಲ್ಲೆಯಲ್ಲಿ ಇಂಥ ಒಂದು ಕಾರ್ಯಕ್ರಮವನ್ನು ತಾವು ಮಾಡಬೇಕು ಅಂತ ಹೇಳಿ. ಕಳೆದ ವರ್ಷ ಪ್ರಥಮ ಬಾರಿಗೆ ಈ ತರದ ಒಂದು ಆಯೋಜನೆಯನ್ನು ಮಾಡಿದಾಗ ನಮಗೆ ಸಂಪೂರ್ಣವಾದ ಸಹಕಾರವನ್ನ ಅಂದಿನ ಎಲ್ಲ ಚುನಾಯಿತ ಗ್ರಾಮ ಪಂಚಾಯತ್ ಸದಸ್ಯರು ಮತ್ತು ಸಿಬ್ಬಂದಿ ವರ್ಗದವರು ನೀಡಿದ್ರು. ಅವರ ಒಂದು ಬೆನ್ನು ತಟ್ಟುವಿಕೆಯಿಂದ, ಅವರ ಸಂಪೂರ್ಣ ಸಹಕಾರದಿಂದ ಇವತ್ತು ಗ್ರಾಮ ಸ್ವರಾಜ್ಯ ಒಂದು ಪ್ರತಿಷ್ಠಾನದಿಂದ ಇವತ್ತಿನ ಎಲ್ಲ ನಮ್ಮ ಚುನಾಯಿತ ಪ್ರತಿನಿಧಿಗಳಿರ್ಬೋದು, ನನ್ನ ಎಲ್ಲ ಹಿತೈಷಿಗಳಿರ್ಬೋದು, ನಮ್ಮ ಸ್ನೇಹಿತರಿರ್ಬೋದು, ಅವರೆಲ್ಲರ ಸಹಕಾರದೊಂದಿಗೆ ಇಂಥ ಒಂದು ಸಂಪೂರ್ಣವಾದ ಮನ ತುಂಬುವಂತ, ಕಣ್ಣು ನೋಟವನ್ನು ಎಳೆಯುವಂತ ಒಂದು ಕಾರ್ಯಕ್ರಮವನ್ನು ಇವತ್ತು ಯೋಜನೆಯನ್ನು ನಾವು ಮಾಡಿದ್ದೀವಿ. ನಾನು ಗೌರವಾನ್ವಿತ ಮಂತ್ರಿಗಳ ಹತ್ರ ಒಂದು ಮನವಿಯನ್ನು ಮಾಡ್ಕೊಳ್ಳೋದಿಷ್ಟೇ, ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕು ಅಂತ ಹೇಳಿದ್ರೆ ನಮಗೆ ಸರ್ಕಾರದ ನೆರವು ಬಹಳ ಅವಶ್ಯಕತೆವಾಗಿರುತ್ತದೆ. ಆದರೆ ತಾವು ನಮ್ಮ ಮನವಿಯ ಮೇರೆಗೆ ಎರಡೂ ಜಿಲ್ಲಾ ಪಂಚಾಯಿತಿಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಮತ್ತು ಸಂಬಂಧಪಟ್ಟವರಿಗೆ ಸೂಚನೆಯನ್ನು ತಾವು ಕೊಟ್ಟಿದ್ರಿ. ತಮ್ಮ ಒಂದು ಸಂಪೂರ್ಣ ಸಹಕಾರದಿಂದ ಎರಡೂ ನಮ್ಮ ಜಿಲ್ಲೆಯ ಇವತ್ತೇನು ಮುಖ್ಯ ಕಾರ್ಯನಿರ್ವಾಹಕಾರಿಗಳಿದ್ದಾರೆ, ಅವ್ರು ಯಾರು ನಮ್ಮ ಸಿಇಒಗಳಿದ್ದಾರೆ, ಆನಂದ್ ಅವರು ಇರ್ಬೋದು, ಪ್ರತೀಕ್ ಬಯಾಲಿರು ಇರ್ಬೋದು, ಅವರ ಸಂಪೂರ್ಣ ಸಹಕಾರ. ಅದೇ ರೀತಿ ಪ್ರತಿ ತಾಲೂಕಿನ ಇಒಗಳಿರ್ಬೋದು, PDOಗಳಿರ್ಬೋದು, ಇವರೆಲ್ಲರೂ ಒಂದು ಸಂಪೂರ್ಣ ಸಹಕಾರವನ್ನು ಕೊಟ್ಟಿರೋದ್ರಿಂದ ಈ ಕಾರ್ಯಕ್ರಮನ ಇಷ್ಟೊಂದು ಯಶಸ್ವಿಯಾಗಿ ಮಾಡಲಿಕ್ಕೆ ನಮ್ಮಿಂದ ಕಾರ್ಯ ಸಾಧ್ಯವಾಗಿದೆ ಸರ್. ಅದೇ ರೀತಿ ಈ ಒಂದು ಕಾರ್ಯಕ್ರಮವನ್ನ ಇವತ್ತು ಆಯೋಜನೆಯನ್ನು ಮಾಡಬೇಕಾದ್ರೆ ನಾವು ಕ್ರೀಡೆ ಮತ್ತು ಸಾಂಸ್ಕೃತಿಕ ಎರಡನ್ನ ನಾವು ಈ ಸಲ ನಾವು ಮಾಡ್ತಾ ಇದ್ದೇವೆ. ಒಂದು ಜಾನಪದ ಕ್ರೀಡೆಗೆ ಸಂಬಂಧಪಟ್ಟ ಹಾಗೆ, ಇನ್ನೊಂದು ಜಾನಪದ ಸಾಂಸ್ಕೃತಿಕಗಳಿಗೆ ಸಂಬಂಧಪಟ್ಟ ಹಾಗೆ. ಇವತ್ತು ನಮ್ಮ ಕನ್ನಡ ಘನ ಸರ್ಕಾರದ ಮಂತ್ರಿಗಳಾದಂಥ ಶಿವರಾಜ್ ತಂಗಡಿಗೆ ಸಾಹೇಬರು ಬರಬೇಕಾಗಿತ್ತು. ಈ ಸಾಂಸ್ಕೃತಿಕ ಯುವ ಕೂಟವನ್ನು ಅವರು ಉದ್ಘಾಟನೆಯನ್ನು ಮಾಡಬೇಕಾಗಿತ್ತು. ಆದರೆ ಕಾರಣಾಂತರಗಳಿಂದ ಬೆಂಗಳೂರಿನಲ್ಲಿ ನಡೆಯುವ ಕಾರ್ಯಕ್ರಮಕ್ಕೆ ಮುಖ್ಯಮಂತ್ರಿಗಳು ಭಾಗವಹಿಸಲಿಕ್ಕೆ ಸಾಧ್ಯವಾಗದೆ ಕಾರಣ ಕುವೆಂಪು ಪ್ರತಿಷ್ಠಾನದ ಒಂದು ಅಲ್ಲಿಯ ಬಹಳ ಪ್ರತಿಷ್ಠಾನದ ಒಂದು ಪ್ರಶಸ್ತಿ ಪ್ರದಾನವನ್ನು ಮಾಡಲು ಮುಖ್ಯಮಂತ್ರಿಗಳ ಪರವಾಗಿ ಇವತ್ತು ಅವರು ಭಾಗವಹಿಸುವ ಕಾರಣ ಅವರಿಗೆ ಬರಲಿಕ್ಕಾಗಿರಲಿಲ್ಲ. ಆದರೆ ನಾನು ಮಂತ್ರಿಗಳ ಹತ್ರ ಒಂದು ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಸರ್. ಈ ಕ್ರೀಡೆಯ ಬಗ್ಗೆ ನಾನು ನಮ್ಮ ಕ್ರೀಡಾ ಮಂತ್ರಾಲಯದಾದಂಥ ರಂದೀಪ್ ಅವರನ್ನ ಭೇಟಿಯಾಗಿ ನಾನು ಅವರ ಹತ್ರ ಸ್ವಲ್ಪ ಅನುಮೋದನೆಯನ್ನ ಮತ್ತು ಇದಕ್ಕೆ ಸಂಪೂರ್ಣ ಸಹಕಾರವನ್ನು ಕೇಳಿದಾಗ ಅವರು ಒಂದು ಮಾತನ್ನ ಮತ್ತೆ ಆಶ್ವಾಸನೆಯನ್ನ ನನಗೆ ನೀಡಿರ್ತಾರೆ. ಮುಂದಿನ ದಿನಗಳಲ್ಲಿ ಈ ನಮಗೇನಾಗ್ತಾ ಇತ್ತು ಅಂತ ಹೇಳಿದ್ರೆ, ನಾವು ಸರ್ಕಾರದಿಂದ ಅನುದಾನವನ್ನು ಕೇಳಲಿಕ್ಕೆ ಹೋದಾಗ ಸರ್ಕಾರದಿಂದ ನೀವು ತಾವು ಸಚಿವರುಗಳು ನಮಗೆ ಅನುದಾನವನ್ನು ಕೊಟ್ಟರು ಆರ್ಥಿಕ ಇಲಾಖೆಯವರು ಅಥವಾ ಸಂಬಂಧಪಟ್ಟ ಇಲಾಖೆಯವರಿಂದ ನಮಗೆ ಯಾವುದೇ ರೀತಿಯ ಸಹಾಯ ನಮಗೆ ಸಿಗ್ತಿರ್ಲಿಲ್ಲ. ಕಾರಣ ಏನಂತ ಹೇಳಿದ್ರೆ, ಒಂದು ಮಾತನ್ನು ಹೇಳ್ತಾ ಇದ್ರು, ಇದಕ್ಕೆ ಯಾವ ಶೀರ್ಷಿಕೆ ಅಡಿಯಲ್ಲಿ ನಾವು ಹಣವನ್ನು ಕೊಡ್ಲಿಕ್ಕಾಗುತ್ತೆ, ನಮ್ಮಿಂದ ಇದು ಕೊಡ್ಲಿಕ್ಕೆ ಆಗೋದಿಲ್ಲ ಅನ್ನೋ ಮಾತಿನಿಂದ ನಾವು ಏನೇ ತಾವುಗಳು ಸ್ಯಾಂಕ್ಷನ್ ಮಾಡಿದರೂ ಮಂಜೂರಿತಿಯನ್ನು ಮಾಡಿದ್ರು ನಮಗೆ ಅದು ಬರ್ತಿರ್ಲಿಲ್ಲ. ಆದ್ರೆ ಈ ಮಾತನ್ನ ನಾನು ರಂದೀಪ್ ಸರ್, ರಂದೀಪ್ ಅವ್ರ ಹತ್ರ ಹೇಳಿದಾಗ ಅವರು ಈ ಒಂದು ಆಶ್ವಾಸನೆಯನ್ನು ಏನು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಮುಂದಿನ ಬಜೆಟಿನಲ್ಲಿ, ಹಿಂದಿನ ಬಜೆಟಿನಲ್ಲಿ ಜಾನಪದ ಕ್ರೀಡೆಗೆ ಅಂತೇಳಿ ನಾನು ಸ್ವಲ್ಪ ಹಣವನ್ನ ಮೀಸಲಿಡ್ತೇನೆ, ಆ ಹಣದಿಂದ ಇಂತಹ ಹಲವಾರು ಜಾನಪದ ಕ್ರೀಡೆಗಳಿಗೆ ನಾನು ಕೊಡ್ಲಿಕ್ಕೆ ಆಗುತ್ತೆ ಅನ್ನೋ ಮಾತನ್ನು ಸಹ ನನಗೆ ಹೇಳಿದ್ರು. ನಾನಿವತ್ತು ಅಧ್ಯಕ್ಷರೇ, ನಾನೊಂದು ಭಾಷಣ ಮಾಡಿದ್ಮೇಲೆ ನೀವು ಮಾತಾಡಿ, ನಾನು ನಿಮ್ಮ ಪರವಾಗಿ ಮಾತಾಡ್ತಿರೋದು ಅವ್ರ ಹತ್ರ, ಆಯ್ತಾ? ನಾನು ತಮ್ಮಲ್ಲಿ ಒಂದು ಮನವಿ ಮಾಡ್ಕೊಳ್ಳೋದೇನಂತ ಹೇಳಿದ್ರೆ ಸರ್, ಈ ರೀತಿಯ ಒಂದು
ನಿರ್ವಹಿಸುತ್ತಾ ಬಂದಿದ್ದಾರೆ. ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಎನ್ನುವ ನಿಟ್ಟಿನಲ್ಲಿ ಸಹಕಾರ ಚಳುವಳಿಯ ರತ್ನ ಮತ್ತು ಉದ್ದೇಶಗಳಿಗಾಗಿ ಪ್ರಭಾವಿತರಾಗಿ ಸಹಕಾರ ತತ್ವದ ಪ್ರತಿಪಾದಕರಾಗಿದ್ದಾರೆ. ಸುಮಾರು 4.5 ದಶಕಗಳಿಂದ ಸಹಕಾರ ಕ್ಷೇತ್ರದಲ್ಲಿ ಅಹರ್ನಿಶಿ ದುಡಿಯುತ್ತಿರುವ ಇವರು ರಾಜ್ಯ ಕಂಡ ಸಮರ್ಥ ಸಹಕಾರಿ ನಾಯಕರು. ಸಹಕಾರ ರಂಗದ ಎಲ್ಲ ಮಜಲುಗಳನ್ನು ಸಮರ್ಥವಾಗಿ ನಿಭಾಯಿಸಿದ ಡಾಕ್ಟರ್ MN Rajendra Kumar Dakshina Kannada ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನ ಅಧ್ಯಕ್ಷರಾಗಿ ಕಳೆದ 29 ವರ್ಷಗಳಿಂದ ಜಿಲ್ಲೆಯ ಎಲ್ಲ ವರ್ಗದ ಜನರ ಆರ್ಥಿಕಾಭಿವೃದ್ಧಿಗಾಗಿ ವಿಶಿಷ್ಟ ಕೊಡುಗೆಗಳನ್ನು ನೀಡಿದ್ದಾರೆ. ಅಪೆಕ್ಸ್ ಬ್ಯಾಂಕ್ ಕರ್ನಾಟಕ ರಾಜ್ಯ ಸಹಕಾರ ಮಾರಾಟ ಮಹಾಮಂಡಳದ ಅಧ್ಯಕ್ಷರಾಗಿ ರಾಜ್ಯ ಗ್ರಾಮೀಣ ರೈತರ, ದುರ್ಬಲ ವರ್ಗ ಹಾಗೂ ಕಡುಬಡವರ ಆರ್ಥಿಕಾಭಿವೃದ್ಧಿಗಾಗಿ ಹಲವು ರೀತಿಯ ಯೋಜನೆಗಳನ್ನು ರೂಪಿಸಿ.
ಕಿಶೋರ್ ಆಳ್ವ ಅವರು ವಿವಿಧ ಬಹುರಾಷ್ಟ್ರೀಯ ಸಂಸ್ಥೆಗಳೊಂದಿಗೆ 26 ವರ್ಷಗಳ ವೃತ್ತಿಪರ ಅನುಭವವನ್ನು ಹೊಂದಿದ್ದಾರೆ. ಹಲವು ವರ್ಷಗಳಿಂದ ವಿವಿಧ ಹುದ್ದೆಗಳಲ್ಲಿ ಸೇವೆ ಸಲ್ಲಿಸಿದ್ದಾರೆ. ಇವರು United States of Indian Business Council, Washington VC ಡೆಲ್ಲಿಯಲ್ಲಿ ಹಿರಿಯ ಸಲಹೆಗಾರರಾಗಿದ್ದಾರೆ. ಅವರ ಅಧಿಕಾರಿ ಅವಧಿಯಲ್ಲಿ ಮಾಡಿದ ಶ್ಲಾಘನೀಯ ಕೆಲಸಕ್ಕಾಗಿ ಅವರು ಹೆಚ್ಚಿನ ಮೆಚ್ಚುಗೆಯನ್ನು ಪಡೆದಿದ್ದಾರೆ.
ಮಂಗಳೂರು ವಿಶ್ವವಿದ್ಯಾಲಯ, ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನ ವಿಶ್ವವಿದ್ಯಾಲಯ, ವಿಟಿಯು ಬೆಳಗಾವಿ ಒಳಗೊಂಡಿರುವ ದಕ್ಷಿಣ ಕನ್ನಡ, ಉಡುಪಿ ಮತ್ತು ಕೊಡಗು ಜಿಲ್ಲೆಯ ಸರ್ವ ಕಾಲೇಜು ವಿದ್ಯಾರ್ಥಿ ಪರಿಷತ್ನ ಅಧ್ಯಕ್ಷರಾಗಿದ್ದರು. ಇವರು ಕಳೆದ 14 ವರ್ಷಗಳಿಂದ ಬಿಸಿಐಸಿಯೊಂದಿಗೆ ಸಂಬಂಧ ಹೊಂದಿದ್ದಾರೆ ಹಾಗೂ ಕರ್ನಾಟಕ ರಾಜ್ಯ ಕೈಗಾರಿಕಾ ಅಭಿವೃದ್ಧಿಗೆ ಇವರ ಕೊಡುಗೆ ಗಮನಾರ್ಹವಾಗಿದೆ. ಕರ್ನಾಟಕ ರಾಜ್ಯದಲ್ಲಿ ಕೈಗಾರಿಕಾ ಅಭಿವೃದ್ಧಿಗೆ ಅರ್ಹವಾದ ಸೇವೆಯನ್ನು ಸಲ್ಲಿಸುತ್ತಿರುವುದನ್ನು ಗಮನಿಸಿ ಕರ್ನಾಟಕ ರಾಜ್ಯದ ಗೌರವಾನ್ವಿತ ರಾಜ್ಯಪಾಲರು ಶ್ರೀಯುತ ಕಿಶೋರ್ ಆಳ್ವ ಇವರಿಗೆ ಪ್ರತಿಷ್ಠಿತ ಮಹಾತ್ಮ ಗಾಂಧಿ ಅಂತಾರಾಷ್ಟ್ರೀಯ ಸದ್ಭಾವನಾ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದ್ದಾರೆ.
MRPL, Shrikrishna Hegde, MRPL group general manager, ಮಾನವ ಸಂಪನ್ಮೂಲ. ಇವರು ಕರ್ನಾಟಕದ ಮೈಸೂರು ವಿಶ್ವವಿದ್ಯಾನಿಲಯದಿಂದ 1987ರಲ್ಲಿ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಪದವಿಯನ್ನು ಪಡೆದಿದ್ದಾರೆ. 1994ರಲ್ಲಿ ತಾಂತ್ರಿಕ ಸೇವೆಗಳ ಇಲಾಖೆಯಲ್ಲಿ ಹಿರಿಯ ಇಂಜಿನಿಯರ್ ಆಗಿ ಎಂಆರ್ಪಿಎಲ್ಗೆ ಸೇರಿದರು. ಶ್ರೀಯುತರು ಎಂಆರ್ಪಿಎಲ್ಗೆ ವಿವಿಧ ಸಾಮರ್ಥ್ಯಗಳಲ್ಲಿ ಹಾಗೂ ವಿವಿಧ ವಿಭಾಗಗಳಲ್ಲಿ ಸೇವೆ ಸಲ್ಲಿಸಿದರು. ಅದ್ವಿತೀಯ ತಂಡ ನಾಯಕನಾಗಿ ಹಾಗೂ ಚತುರ ಇಂಜಿನಿಯರ್ ಆಗಿ ನಾಯಕತ್ವ ಕೌಶಲ್ಯ ಮತ್ತು ಬಹು ಕಾರ್ಯಗಳ ಸಾಮರ್ಥ್ಯದೊಂದಿಗೆ ಬಾಹ್ಯ ಸರ್ಕಾರ ಮತ್ತು
ತಡವಾಗಿ ಬಂದಿದ್ದಕ್ಕೆ ಕ್ಷಮೆ ಇರಲಿ, ಉದ್ದೇಶಪೂರ್ವಕವಾಗಿರಲಿಲ್ಲ ಅದು. ಬೆಂಗಳೂರಿಂದ ಮಂಗಳೂರಿಗೆ ಬರುವಂಥ ವಿಮಾನ ಸ್ವಲ್ಪ ತಡವಾಗಿ ಬಂದಿರೋದ್ರಿಂದ ಇಲ್ಲಿ ಬರಲಿಕ್ಕೆ ತಡ ಆಯಿತು. ದಯವಿಟ್ಟು ತಮ್ಮೆಲ್ಲರ ಕ್ಷಮೆ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ. ಈಗಾಗಲೇ 1 ಗಂಟೆ ಆಗಿದೆ, ಹೆಚ್ಚೇನು ಮಾತಾಡೋದು ಅವಶ್ಯಕತೆ ಇಲ್ಲ ಅಂತ ನಾನು ಭಾವಿಸ್ತಾ ಇದ್ದೀನಿ. ಯಾಕಂದರೆ ಮಂಗಳೂರು, ಉತ್ತರ ಕನ್ನಡ, ದಕ್ಷಿಣ ಕನ್ನಡದವರು ಮುಂಚೆಯಿಂದನೂ ಭಾಳ ಪ್ರಬುದ್ಧರಿದ್ದಾರೆ ಅಂತ ಕೇಳ್ಪಟ್ಟಿದ್ದೀನಿ ಸರ್. ಸೊ ಅದರಿಂದ ಕಲ್ಯಾಣ ಕರ್ನಾಟಕದವ್ರು ಬಂದಿಲ್ಲಿ ಏನು ಉಪದೇಶ ಮಾಡೋದು ಗೊತ್ತಿಲ್ಲ. ಆದರೆ ಒಂದು ಮಾತ್ರ ಬಹಳ ಸ್ಪಷ್ಟವಾಗಿ ಮಂಜುನಾಥ್ ಭಂಡಾರಿ ಅವರು ಹೇಳಿದ್ದಾರೆ, ಮುಂದಿನ ಬಾರಿ ರಹೀಂ ಖಾನ್ ಅವರೇ ಮತ್ತು ನರೇಂದ್ರ ಸ್ವಾಮಿ ಸಾಹೇಬ್ರೆ, ನಾವೆಲ್ಲರೂ ಹೊಂಬೆಳಕಿಗೆ ಸಹಕಾರ ನೀಡಿಲ್ಲ ಅಂದರೆ ನಿಮಗೆ ಮಂಗಳೂರಿಗೆ ಬಂದರೆ ಗೋಡಂಬಿನೂ ಸಿಗೋದಿಲ್ಲ. ಪ್ರಾಮಾಣಿಕವಾಗಿ ಹೇಳ್ತಾ ಇದ್ದೀನಿ. ಈ ಒಂದು ಸಭೆಯನ್ನು ನೋಡಿದ್ರೆ, ಹೊಂಬೆಳಕನ್ನು ನೋಡಿದ್ರೆ ಖಂಡಿತವಾಗೂ ಇದರಲ್ಲಿ ಸರ್ಕಾರಗಳು ಸಹಭಾಗಿತ್ವ ವಹಿಸಬೇಕು ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ ಆಗಿದೆ. ಮುಂಬರುವ ದಿನಗಳಲ್ಲಿ ಖಂಡಿತವಾಗೂ ಇದನ್ನು ಯಾವ ರೀತಿ ನಾವು ಜಂಟಿಯಾಗಿ ಮಾಡ್ಬೋದು ಅಂತ ಕೂಡ ನಾನು ಇದನ್ನು ಸಂಪೂರ್ಣವಾಗಿ ಗಂಭೀರವಾಗಿ ಪರಿಶೀಲಿಸಿ ಇದನ್ನು ಮಾಡ್ತೀನಿ ಅಂತ ಕೂಡ ನನ್ನ ಮಾತನ್ನು ನಾನು ಕೊಡಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಇನ್ನೊಂದು ಸಂತೋಷದ ಸುದ್ದಿ ಏನಪ್ಪ ಅಂದರೆ, ವಿಶೇಷವಾಗಿ ಎಲ್ಲ ನಮ್ಮ ಕರ್ನಾಟಕದ ಗ್ರಾಮ ಪಂಚಾಯತಿ ಸದಸ್ಯರಿಗೆ ಹಾಗೂ ಅಧಿಕಾರಿಗಳಿಗೆ ಕರ್ನಾಟಕದ ಸರ್ಕಾರದ ವತಿಯಿಂದ ಹಾಗೂ ವೈಯಕ್ತಿಕವಾಗಿ ತಮಗೆ ಕೋಟಿ ಕೋಟಿ ಅಭಿನಂದನೆಯನ್ನು ಸಲ್ಲಿಸ್ಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಕಾರಣ ಏನಪ್ಪ ಅಂದರೆ, ಮೊನ್ನೆ ಕೇಂದ್ರ ಸರ್ಕಾರದವರು ಒಂದು ಸಮೀಕ್ಷೆಯನ್ನ ಮಾಡಿದರು. ಪಂಚಾಯತಿ ವಿಕೇಂದ್ರೀಕರಣ ಕುರಿತು ದೇಶದ ಎಲ್ಲ ರಾಜ್ಯಗಳಲ್ಲಿ ನಡೆಸಿರುವ ಅಧ್ಯಯನ ವರದಿಯ ಪ್ರಕಾರ ಇಡೀ ದೇಶದಲ್ಲೇ, ಭಾರತದಲ್ಲೇ ಕರ್ನಾಟಕ ಪಂಚಾಯಿತಿ ರಾಜ್ ವ್ಯವಸ್ಥೆ ಏನಿದೆ ನಂಬರ್ 1 ಇದೆ ಅಂದ್ಬಿಟ್ಟು ಇವತ್ತು ಕೇಂದ್ರ ಸರ್ಕಾರ ನಮಗೆ ಒಂದು ಬಿರುದನ್ನು ಕೊಟ್ಟಿದ್ದಾರೆ. ಸೊ ಇದಕ್ಕೆ ಕಾರಣಭೂತರಾದಂಥ ಎಲ್ಲ ನಮ್ಮ ಪಂಚಾಯತ್ ಮೆಂಬರ್ಸ್ ಇರ್ಬೋದು, ನಮ್ಮ ಅಧಿಕಾರಿಗಳಿರ್ಬೋದು, ಅವರಿಗೆ ಸಹಕಾರ ನೀಡಿದಂಥ ಎಲ್ಲರಿಗೂ ಕೂಡ ಜನಪ್ರತಿನಿಧಿಗಳಿಗೆ ನನ್ನ ವೈಯಕ್ತಿಕವಾಗಿ ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಮತ್ತು ಧನ್ಯವಾದಗಳನ್ನು ಸಲ್ಲಿಸಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಇವತ್ತು ಕ್ರೀಡಾೋತ್ಸವವನ್ನು ಮಾಡ್ತಾ ಇದ್ದೀರಾ ಮತ್ತೆ ನಮ್ಮ ಸಂಸ್ಕೃತಿಯ ಆಚರಣೆ ಕೂಡ ತಾವು ಮಾಡ್ತಾ ಇದ್ದೀರಾ. ವಿಭಿನ್ನವಾಗಿದೆ. ನಿಜವಾಗ್ಲೂ ನಾನು ಇಷ್ಟು ದೊಡ್ಡ ಮಟ್ಟದಲ್ಲಿ ಇರುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ ಸರ್. ಇದು ಇವತ್ತು ನೀವು ಕ್ರೀಡೆ ಅಥವಾ ಜಾನಪದ ಕಲೆ ಇರ್ಬೋದು, ಇದು ಬರೇ ನಾವು ರೆಕ್ರಿಯೇಷನ್ ಆಗಿ ಹವ್ಯಾಸ ಆಗಿ ಅಷ್ಟೇ ಅಲ್ಲ, ಇದರಿಂದ ದೈಹಿಕ ಮಾನಸಿಕ ಯೋಗಕ್ಷೇಮ ಸಿಗುತ್ತೆ. ಅದರಲ್ಲಿ ಯಾವುದೇ ಡೌಟ್ ಇಲ್ಲ. ಆದರೆ ಕ್ರೀಡೆಯಿಂದ ಕಲಿಯೋದು ಕೂಡ ಬಹಳಷ್ಟು ಇದೆ ನಮಗೆ. ಶಿಸ್ತಿರ್ಬೋದು, ಸಮಯದ ಪ್ರಜ್ಞೆ ಇರ್ಬೋದು, ಸಮಯದ ನಿರ್ವಹಣೆಯ ಪ್ರಜ್ಞೆ ಇರ್ಬೋದು, ತಂಡದ ಮನೋಭಾವ ಮತ್ತು ನಾಯಕತ್ವದ ಕೌಶಲ್ಯ ಇರ್ಬೋದು, ಯಶಸ್ಸು ಮತ್ತು ವೈಫಲ್ಯವನ್ನ ಯಾವ ರೀತಿ ನಾವು ಹ್ಯಾಂಡಲ್ ಮಾಡ್ಬೋದು, ಯಾವ ರೀತಿ ನಾವು ನಿಭಾಯಿಸ್ಬೋದು ಅಂತ ಕೂಡ ನಾವು ಕಲಿತೀವಿ. ಯಾಕಂದ್ರೆ ಇವೆಲ್ಲನೂ ಕೂಡ ಕಲಿಕೆ ಏನಿದೆ ನಮ್ಮ ಜೀವನದಲ್ಲಿ ಬಹಳ ಮುಖ್ಯ ಪಾತ್ರ ವಹಿಸ್ತದೆ. ಮುಖ್ಯವಾಗಿ ಇಲ್ಲಿ ನಾವು ಕಲ್ತಂತ ಏನು ಪಾಠಗಳಿವೆ ಅದು ನಾವು ಕೆಲಸದಲ್ಲಿ ಅಳವಡಿಸ್ಕೋಬೇಕು ಅಂತ ನಾನು ನಮ್ಮ ಮೆಂಬರ್ಸಿಗಿರ್ಬೋದು, ನಮ್ಮ ಅಧಿಕಾರಿಗಳಿಗಿರ್ಬೋದು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಎಸ್ಪೆಷಲಿ ಟೀಮ್ ಸ್ಪಿರಿಟು ಮತ್ತು handling of success and failure, ಇದು ಬಹಳ ಪ್ರಮುಖವಾದಂಥ ವಿಷಯಗಳಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ಸೊ ಆದ್ರಿಂದ ಈ ಹೊಂಬೆಳಕಿನಲ್ಲಿ ಇವತ್ತು ಎಲ್ಲರಿಗೂ ಬಹುಮಾನ ಸಿಗ್ತದೋ ಇಲ್ಲೋ ಗೊತ್ತಿಲ್ಲ, ಆದರೆ ಒಂದು ಮಾತ್ರ ಇದು ಆಗುತ್ತೆ. ಏನಪ್ಪಾ ಅಂದ್ರೆ ಭ್ರಾತತ್ವ ಹೆಚ್ಚುತ್ತೆ. ಆ ಭ್ರಾತತ್ವ ಹೆಚ್ಚಾದಾಗ ಖಂಡಿತವಾಗೂ ಕೆಲಸಗಳು ಬೇರೆ ಮಟ್ಟದಲ್ಲಿ ಆಗುತ್ತೆ ಅಂತ ನನ್ನ ಅಭಿಪ್ರಾಯವಾಗಿದೆ. ಅದೇ ನಿಟ್ಟಿನಲ್ಲಿ ನಮ್ಮ ಸರ್ಕಾರ ಕೂಡ ಆ ಭ್ರಾತೃತ್ವದ ಮನೋಭಾವನೆಯಿಂದಾನೇ ಕೆಲಸ ಮಾಡ್ತಾ ಇರೋದು. ಇವತ್ತು ನಮ್ಮ ಸರ್ಕಾರದ ಯಾವುದೇ ನೀತಿ ಅಥವಾ ಯೋಜನೆಗಳು ತಗೊಂಡ್ರು ಕೂಡ ಆ ಯೋಜನೆಯಲ್ಲಿ ನೀವು ಕಾಣ್ಬೋದೇನಪ್ಪ ಅಂದ್ರೆ, ಸಮಾಜದ ಕಟ್ಟ ಕಡೆಯ ಮನುಷ್ಯನಿಗೆ ನಾವು ಒಂದು ಸ್ವಾಭಿಮಾನದ ಬದುಕನ್ನ ಕೊಟ್ಟು ಆತನಿಗೆ ಸಾಮಾಜಿಕ ನ್ಯಾಯ, ಆರ್ಥಿಕ ನ್ಯಾಯ ಸಿಗ್ಬೇಕಂದ್ಬಿಟ್ಟು ಅವರು ಸಮಾಜದ ಮುಖ್ಯವಾಹಿನಿಗೆ ತರ್ಬೇಕಂದ್ಬಿಟ್ಟೆ ನಾವು ಯೋಜನೆಗಳನ್ನ ನಾವು ರೂಪಿಸ್ತಾ ಇರೋದು. ನೀವು ಯಾವುದೇ ಯೋಜನೆಗಳು ತಗೊಳ್ಳಿ, ನಮ್ಮ ಉದ್ದೇಶ ಯಾವಾಗಲೂ ಕೂಡ ಆರ್ಥಿಕ ಮತ್ತು ಸಾಮಾಜಿಕ ಸಮಾನತೆ ಮತ್ತು ಒಂದು ಸ್ವಾಭಿಮಾನದ ಬದುಕನ್ನ ಕೊಡುವ ನಿಟ್ಟಿನಲ್ಲಿ ಇರ್ತದೆ. ಉದಾಹರಣೆಗೆ ನಮ್ಮ ಉದ್ಯೋಗ ಖಾತ್ರಿ ಯೋಜನೆ ತಗೊಳ್ಳಿ, 2005ರಲ್ಲಿ ನಾವು ಜಾರಿಗೆ ತಂದಿದ್ದು, ಆಲ್ಮೋಸ್ಟ್ 20 ವರ್ಷ ಆಗ್ತಾ ಇದೆ. ಬಹಳಷ್ಟು ಜನ ಈ ಯೋಜನೆಯನ್ನ ಬಹಳ ಹಗುರವಾಗಿ ತಗೋತಾರೆ. ಆದ್ರೆ ನೀವೇ ಯೋಚನೆ ಮಾಡಿ, ಇದೇ ವರ್ಷ ಉದ್ಯೋಗ ಖಾತ್ರಿನಲ್ಲಿ ನಮ್ಮ ಇಲಾಖೆಯಿಂದ 13 ಕೋಟಿ ಮಾನವ ದಿನ ಸೃಷ್ಟಿ ಮಾಡುವ ಗುರಿಯನ್ನಿಟ್ಟಿದ್ದೀವಿ. 13 ಕೋಟಿ ಅಂದ್ರೆ ಎಷ್ಟು ಜನಕ್ಕೆ ಉಪಯೋಗ ಆಗ್ತಾ ಇದೆ ಇದು? ಇಲ್ಲಿ ತನಕ 47 ಲಕ್ಷ ಜನ ಇದರ ಲಾಭ ತಗೊಂಡಿದ್ದಾರೆ. 47 ಲಕ್ಷ ಜನ ಅಂದ್ರೆ ಎಷ್ಟು ಕುಟುಂಬಗಳು? 27 ಲಕ್ಷ ಕುಟುಂಬಗಳಿಗೆ ಇವತ್ತು ಇದು ಆಸರೆ ಆಗಿದೆ. ಇವತ್ತು 14,66,000 ಕಾಮಗಾರಿಗಳು, 16,66,000 ಕಾಮಗಾರಿಗಳು ಇಡೀ ರಾಜ್ಯದಲ್ಲಿ ನಡೆದಿವೆ. ಸಣ್ಣ ಪುಟ್ಟ ಕಾಮಗಾರಿಗಳು ಯಾವುದು ಸರ್ಕಾರ ಹಂತದಲ್ಲಿ ಆಗೋದಿಲ್ಲ. ಇವತ್ತು ಸ್ಥಳೀಯ ಸರ್ಕಾರಗಳು ಅದನ್ನ ಮಾಡಿ ತೋರಿಸ್ತಾ ಇದೆ, ಗ್ರಾಮ ಪಂಚಾಯತ್ಗಳು ಅದನ್ನ ಮಾಡಿ ತೋರಿಸ್ತಾ ಇದೆ. ಇದರ ಇಂಪ್ಯಾಕ್ಟ್ ಏನಿದೆ ಇದನ್ನ ನಾವು ತಿಳ್ಕೋಬೇಕಾಗಿದೆ. ಹೆಣ್ಮಕ್ಳು ಇನ್ನ ಹೆಚ್ಚು ರೀತಿಯಲ್ಲಿ ಅವರಿಗೆ ಉದ್ಯೋಗಕ್ಕೆ ಅವಕಾಶ ಕೊಡಬೇಕು ಅಂದ್ಬಿಟ್ಟು ನಮ್ಮ ಸರ್ಕಾರ ಬಂದ ಮೇಲೆ ಕೂಸಿನ ಮನೆ ಅಂದ್ಬಿಟ್ಟು ಒಂದು ವಿನೂತನವಾದಂತ ಯೋಜನೆ ನಾವು ಪ್ರಾರಂಭ ಮಾಡಿದ್ದೀವಿ. 3,867 ಕೂಸಿನ ಮನೆಗಳು ಇವತ್ತು ನಮ್ಮ ರಾಜ್ಯಾದ್ಯಂತ ನಡೀತಾ ಇದೆ. ತಮ್ಗೆ ಆಶ್ಚರ್ಯ ಆಗ್ಬೋದು ಭಂಡಾರಿ ಸಾಹೇಬ್ರೆ, ಈ ಕೂಸಿನ ಮನೆಗಳಲ್ಲಿ ಎಷ್ಟು ಸಣ್ಣ ಮಕ್ಕಳು ನೋಂದಾಯಿಸಿಕೊಂಡಿದ್ದಾರೆ ಅಂದ್ರೆ ಸುಮಾರು 47,288 ಮಕ್ಕಳು, ಸುಮಾರು 50,000 ಮಕ್ಕಳು ಇವತ್ತು ಕೂಸಿನ ಮನೆಗೆ ಹೋಗ್ತಾ ಇದ್ದಾರೆ. ಆ ಕೂಸಿನ ಪೋಷಣೆ ಆಗ್ತಾ ಇದೆ. ಅವರ ತಾಯಿ ಇವತ್ತು ಉದ್ಯೋಗ ಖಾತ್ರಿನಲ್ಲಿ ಕೆಲಸ ಮಾಡಿ ಸಹಭಾಗಿತ್ವದಲ್ಲಿ ಅವ್ರ ಮನೆ ನಡೆಸ್ತಾ ಇದ್ದಾರೆ. ಸುಮ್ಮನೆ ನಮ್ಮ ಸರ್ಕಾರಕ್ಕೆ ಬಹಳಷ್ಟು ಜನ ಅಪಪ್ರಚಾರ ಮಾಡ್ತಾರೆ, ದುಡ್ಡಿಲ್ಲ ದುಡ್ಡಿಲ್ಲ ಅಂತ. ಯಾವ ಕಾಮಗಾರಿಗಳು ಕೂಡ ನಿಲ್ಲಿಸಿಲ್ಲ. ಇಡೀ ದೇಶದಲ್ಲೇ ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆಕ್ಕಿಂತ ಉತ್ತಮವಾದಂತಹ ಯೋಜನೆಯನ್ನ ನಮ್ಮ ಸರ್ಕಾರ ಒಂದು ತಿಂಗಳು ಒಳಗಡೆ ಜಾರಿ ಮಾಡಲಿದೆ. ಪ್ರಗತಿ ಪಥ ಅಂದ್ಬಿಟ್ಟು 7,110 ಕಿಲೋಮೀಟರ್ ಗ್ರಾಮೀಣ ರಸ್ತೆಗಳ ಅಭಿವೃದ್ಧಿ ಆಗ್ತಾ ಇದೆ. ಅದಕ್ಕೆ 5,190 ಕೋಟಿ ರೂಪಾಯಿಯನ್ನ ಖರ್ಚು ಮಾಡ್ತಾ ಇದೆ. ಯಾವ್ದಾದ್ರು ಸರ್ಕಾರ ಇದೆ, ಅದು ಕಾಂಗ್ರೆಸ್ ಸರ್ಕಾರ ಅಂತ ತಾವು ತಿಳ್ಕೋಬೇಕಾಗಿದೆ. ನಮ್ಮ ಭಾಗದಲ್ಲಿ ಹೇಗೆ ನಿಮ್ಮ ಹತ್ರ ಪ್ರಗತಿ ಪಥ ಇದೆ, ನಮ್ಮ ಹತ್ರ ಕಲ್ಯಾಣ ಪಥ, 1150 ಕಿಲೋಮೀಟರ್ ಅನ್ನ ಮಾಡಿ 1000 ಕೋಟಿ ರೂಪಾಯಿ ಖರ್ಚು ಮಾಡಿ ನಾಡಿದ್ದು ಅದು ಮುಂದಿನ ಶನಿವಾರ ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಮಾನ್ಯ ಖರ್ಗೆ ಸಾಹೇಬರು ಅದಕ್ಕೆ ಚಾಲನೆ ಕೊಡಲಿದ್ದಾರೆ. ಮೊನ್ನೆ ಬಿದ್ದಂತ ಧಾರಾಕಾರ ಮಳೆಯಿಂದ ಎಲ್ಲ ಗ್ರಾಮೀಣ ರಸ್ತೆ ಹಾಳಾಗಿದೆ ಅಂದ್ಬಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು 1890 ಕೋಟಿ ರೂಪಾಯಿ ಅಂದ್ರೆ 189 ಕಾನ್ಸ್ಟಿಟ್ಯೂಯೆನ್ಸಿಗಳಿಗೆ 10-10 ಕೋಟಿ ರೂಪಾಯಿಯನ್ನ ಆಗ್ಲೇ ಬಿಡುಗಡೆ ಮಾಡಿ ಇವತ್ತು ಕೆಲಸ ಪ್ರಾರಂಭ ಕೆಲವು ಕಡೆ ಆಗಿದೆ. ಅರಿವೇ ಗುರು ಅಂದ್ಬಿಟ್ಟು ಏನು ನಾವು ನಂಬಿದ್ದೇವೆ, ಬಸವ ತತ್ವ, ಬುದ್ಧ ತತ್ವ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವವನ್ನ ನಂಬಿ ಆ ಆಧಾರದ ಮೇಲೆ ನಮ್ಮ ಸರ್ಕಾರ ನಡೀತಾ ಇದೆ. ಇವತ್ತು 5770 ಅರಿವು ಕೇಂದ್ರಗಳು ನಮ್ಮ ರಾಜ್ಯದಲ್ಲಿದೆ. ಅದರಲ್ಲಿ 51 ಲಕ್ಷ ವಿದ್ಯಾರ್ಥಿ ಬಡವ.